ಒರೆಸುವ ದೇವರೇ ನಿಮಗೆ ಸ್ತೋತ್ರ ಅಪ್ಪ. ನಮ್ಮ ಸಂಗಡ ಸದಾಕಾಲ ಇರುವ ದೇವರೇ ನಿಮಗೆ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಅಯ್ಯ, ನಮ್ಮ ಉಸಿರು ಹೋಗಿ ಮಣ್ಣಿಗೆ ಸೇರುವವರೆಗೂ ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ಸ್ತೋತ್ರ ಎಂಬುದಾಗಿ ದೇವರೇ ಅಪ್ಪ ನಾವು ನಿಮ್ಮನ್ನೇ ಆರಾಧಿಸ್ತೇನೆ ಸ್ವಾಮಿ. ನೀನು ಒಳ್ಳೆ ದೇವರಪ್ಪ. ಅಪ್ಪ, ನನಗಾಗಿ ದೇವರೇ ಆ ಶಿಲುಬೆಯ ಮೇಲೆ ನಿನ್ನ ಪ್ರಾಣವನ್ನೇ ಕೊಟ್ಟೆ ಅಲ್ಲಪ್ಪ. ಕರ್ತನೆ, ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಾಗಿ ನೀನು ಮೌನವಾಗಿದ್ದೆ ಅಲ್ಲ ಸ್ವಾಮಿ. ಅಪ್ಪ, ಯಾವುದೇ ತಪ್ಪುಗಳನ್ನು ಮಾಡದೇ ಇದ್ದಾಗಲೂ ಅಪ್ಪ ನೀನು ಚಾಟಿಯ ಹೊಡೆತವನ್ನು ಹೊಡೆಸಿಕೊಂಡೆ ಅಪ್ಪ. ಕರ್ತನೆ ಮುಖಕ್ಕೆ ಉಗಿಸಿಕೊಂಡೆ ಅಪ್ಪ. ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡೆ ಸ್ವಾಮಿ. ನನಗಾಗಿ ಲೋಕದಲ್ಲಿ ಸ್ವಾಮಿ ಯಾರು ಕೊಡಲಾಗದ ಪ್ರೀತಿಯನ್ನ ನೀನು ಕೊಟ್ಟೆ ಇಲ್ಲ ಯೇಸಪ್ಪ. ನಿನ್ನ ಪ್ರೀತಿಗಾಗಿ ನಾವು ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಅಪ್ಪ, ನಿನ್ನ ಒಂದು ಶ್ರೇಷ್ಠ ನಿಷ್ಕರ್ಷ ಆಲೋಚನೆಗಾಗಿ ಯೇಸುವೇ ನಿಮಗೆ ನಾವು ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಅಪ್ಪ, ನೀನು ಒಳ್ಳೆ ದೇವರು ಸ್ವಾಮಿ, ನೀನು ಒಳ್ಳೆಯವರು ಸ್ವಾಮಿ, ಒಳ್ಳೆಯದನ್ನೇ ಮಾಡಿದೆ ಸ್ವಾಮಿ. ನೀನು ಸತ್ತು ಹಾಗೆ ಹೋಗಲಿಲ್ಲಪ್ಪ, ತಿರುಗಿ ಮೃತ್ಯುಂಜಯನಾಗಿ ಎದ್ದಂತ ಮಹೋನ್ನತನು ನೀನು ಸ್ವಾಮಿ. ಎಂದೆಂದಿಗೂ ನಮ್ಮ ಮಧ್ಯದಲ್ಲಿ ಜೀವಿಸುವ ದೇವರು ನೀನು. ತಿರುಗಿ ಬಂದಪ್ಪ ನೀನು ಇರುವ ಸ್ಥಳದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗುವ ಕರ್ತನು ಸ್ವಾಮಿ.
Hallelujah, hallelujah,
ಅಪ್ಪ, ಈ ಲೋಕದವರಿಗೆ ನಂಬಿಕೆ ನಿರೀಕ್ಷೆ ಇಲ್ಲ ಸ್ವಾಮಿ. ನಾವು ಕಂಡಂತ, ನಾವು ಪಡೆದುಕೊಂಡಂತ ಈ ರಕ್ಷಣೆ ಈ ಸುತ್ತಮುತ್ತಲಿರುವಂತ ಮೇಸ್ತ್ರಿ ಪಾಳ್ಯ ಸ್ವಾಮಿ, Srirampura ಪ್ರತಿಯೊಬ್ಬರು ಯೇಸುವೇ ಸ್ವಂತ ರಕ್ಷಕನೆಂಬುದಾಗಿ ನಿಮ್ಮನ್ನು ಅರಿತುಕೊಳ್ಳಲಿ ಯೇಸುವಿನ ನಾಮದಲ್ಲಿ ಅಪ್ಪ.
hallelujah, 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 hallelujah,
ಯೇಸಪ್ಪ, ನಿನ್ನ ಪಾದಗಳಿಗೆ ಅಡ್ಡ ಬೀಳಲಿ ದೇವರೇ. ಎಲ್ಲಾ ಜಾತಿ ಜನವು ಯೇಸುವೇ ಸ್ವಂತ ರಕ್ಷಕನೆಂಬುದಾಗಿ ನಿಮ್ಮನ್ನು ಆರಾಧಿಸಲಿ ಎಂದು ನಾವು ಬೇಡ್ತಾ ಇದ್ದೇವೆ ಸ್ವಾಮಿ.
hallelujah, hallelujah,
ನೀನೊಬ್ಬನೇ ಸ್ವಾಮಿ ಯೋಗ್ಯನಪ್ಪ, ನೀವೊಬ್ಬರೇ ಯೋಗ್ಯನು ಸ್ವಾಮಿ. ನಿನ್ನಿಂದ ಎಲ್ಲವೂ ಸಾಧ್ಯಪ್ಪ. ಅಪ್ಪ, ಸತ್ತು ಹೋಗಿದಂತ ಲಾಜರನ್ನ ಬದುಕಿಸಿದ ದೇವರಪ್ಪ, ಒಣ ಎಲುಬುಗಳಿಗೆ ಜೀವವನ್ನು ತುಂಬಿಸಿದ ಮಹೋನ್ನತನು ಸ್ವಾಮಿ ನೀನು. ನಿನ್ನಿಂದ ಎಲ್ಲವೂ ಸಾಧ್ಯಪ್ಪ.
hallelujah. Thank you, Jesus.
ಅಪ್ಪ, ಇಲ್ಲಿ ಸೇರಿ ಬಂದಿರುವಂತ ಒಂದು ಚಿಕ್ಕ ಗುಂಪಾಗಿ ನಮ್ಮ ಮಧ್ಯದಲ್ಲಿ ಯಾರಾದರೂ ಏಸಪ್ಪ ಇದು ಹೇಗೆ ಸಾಧ್ಯ ಎಂಬುದಾಗಿದ್ದಾರೋ ಏನೋ, ಆದ್ರೆ ದೇವರೇ ನಿನ್ನಿಂದ ಎಲ್ಲವೂ ಸಾಧ್ಯಪ್ಪ, ನಿನ್ನಿಂದ ಎಲ್ಲವೂ ಸಾಧ್ಯವೇ.
Hallelujah.
ನಾವು ಕಾಯುತ್ತೇವೆ ಸ್ವಾಮಿ, ಅದ್ಭುತ ಆಗುವವರೆಗೂ ನಾವು ನಿಮ್ಮಲ್ಲೇ ನಾವು ಕಾಯ್ತೇವೆ ಸ್ವಾಮಿ.
Amen.
ರೆಕ್ಕೆಗಳನ್ನ ಚಾಚಿಕೊಂಡು ಹದ್ದಿನ ಹಾಗೆ ನಾವು ಹೇರಲು ನಾವು ಕಾಯುತ್ತೇವೆ ಏಸಪ್ಪ.
Yes, Lord, yes, Lord, yes, Lord.
ಅಯ್ಯ, ನಿನಗೆ ನಾವು ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಈ ದಿನ ನಮಗೆ ಕೊಟ್ಟಂತ ಈ ಜೀವಿತ, ಈ ಶ್ರೇಷ್ಠ ಜೀವಿತ ಏಸಪ್ಪ, ಇದು ನಿನ್ನ ಕೃಪೆಯೇ. ನಮ್ಮನ್ನ ಪಾಪದಿಂದ ಬಿಡಿಸಿದೆಯಲ್ಲಪ್ಪ, ಸ್ತೋತ್ರಪ್ಪ. ನನ್ನ ದೋಷದಿಂದ ಬಿಡಿಸಿದೆಯಲ್ಲಪ್ಪ, ಸ್ತೋತ್ರ. ನಾನು ಪಾಪಿ ಎಂಬಂತ ಹೆಸರನ್ನ ತೆಗೆದು ಹಾಕಿ ನೀನು ನೀತಿವಂತಳು ಎಂಬುದಾಗಿ ಕರೆದಂತ ದೇವರು ನೀನು ಸ್ವಾಮಿ.
Stotra.
ಅಯ್ಯ, ನಿಮಗೆ ಸ್ತೋತ್ರ ಅಪ್ಪ.
Hallelujah.
ನೀನು ಎಷ್ಟು ಒಳ್ಳೆ ದೇವರು ಸ್ವಾಮಿ. ಅಪ್ಪ, ಎಷ್ಟು ಅದ್ಭುತಗಳನ್ನ ಮಾಡಿದ್ಯಲ್ಲ ಏಸಪ್ಪ, ನಿನಗೆ ಸ್ತೋತ್ರ ಅಯ್ಯ.
ಅಪ್ಪ, ನಿನ್ನನ್ನೇ ನಾವು ಆರಾಧಿಸ್ತೇವೆ ಅಪ್ಪ, ನಿಮ್ಮನ್ನೇ ನಾವು ಸ್ತುತಿಸುತ್ತೇವೆ ಸ್ವಾಮಿ. ಅಯ್ಯ, ನೀನು ಒಳ್ಳೆಯ ದೇವರು ಸ್ವಾಮಿ, ನೀನು ಒಳ್ಳೆಯ ದೇವರು ಸ್ವಾಮಿ. ನಿನಗೆ ಮಹಿಮೆ ಅಪ್ಪ, ನಿನಗೆ ಮಹಿಮೆ ಸ್ವಾಮಿ. ಕೂಡಿ ಬಂದಂತ ನಮ್ಮ ಸಂಗಡ ಮಾತನಾಡಯ್ಯ. ಯಾವ ಪರಿಸ್ಥಿತಿಯಲ್ಲಿ ಸೇರಿ ಬಂದಿದ್ದಾರೋ ನಿನ್ನ ಮಕ್ಕಳು, ಚಿಕ್ಕವರು ಮೊದಲುಗೊಂಡು ಸ್ವಾಮಿ ದೊಡ್ಡವರವರೆಗೂ ನೀನು ಮಾತನಾಡು ಸ್ವಾಮಿ. ಕಾರಣ ನೀನು ಮಾತನಾಡುವ ದೇವರಾಗಿರುವುದಕ್ಕಾಗಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ.
Hallelujah, hallelujah, hallelujah.
ಎಲ್ಲ ಮಹಿಮೆ ನಿಮಗೆ, ಎಲ್ಲ ಮಹಿಮೆ ನಿಮಗೆ. ನಜರೇತಿನ ಯೇಸುವಿನ ನಾಮದಲ್ಲಿ ಸ್ತುತಿ ಸ್ತೋತ್ರವನ್ನ ಸಮರ್ಪಿಸುತ್ತೇವೆ ತಂದೆಯೇ. ಆಮೇನ್, ಆಮೇನ್.